ಖುಷಿ ನೋಡಿಯ ಲಕ್ಕಿ.
ಲಕ್ಕಿಗೆ ಬಾರಿ ಖುಷಿ. ನಾವು ಕೇದಿಗೆ ಈಗ ಬಂದು ಮುಟ್ಟಿದಷ್ಟೇ. ಆಗ ಅಮಿತನ ಲಕ್ಕಿ ಅವರ ಮನೆಯ ನಾಯಿ ಅವಳದ್ದು ಗುರ್ತಿಡಿದು ಓಡಿಕೊಂಡು ಬಂತು. ಕೆಲವು ನಾಯಿಗಳು ಮನೆಯವರು ಹೋಗುವಾಗ ಅವರ ಹಿಂದಿನಿಂದಲೇ ಹೋಗ್ತದೆ, ದಾರಿ ತನಕ ಬಿಟ್ಟು ವಾಪಸ್ ಬರ್ತದೆ.
ಲಕ್ಕಿ ಟಾಟಾ. ಓ ಲಕ್ಕಿ ಇಡೀ ಮುಟ್ಟ ಬತ್ತೀನ್ಯಾ? ಹ ಟಾಟಾ ಲಕ್ಕಿ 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 ಟಾಟಾ ಮಪ್ಲೆ ಟಾಟಾ.
ಅದೇ ತರ ಇಲ್ಲಿ ಲಕ್ಕಿ ಕೂಡ ಬರ್ತಾ ಉಂಟು.
ಲಕ್ಕಿಗೂ ಕೋಪ ಬತ್ತುಂಡ ಅಂದು, ಲಕ್ಕಿಗೂ ಕೋಪ ಬತ್ತುಂಡ. Lucky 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 tata tata bye bye Lucky Lucky bye ಒಳ್ಳೆ Lucky bye bye Lucky tata. ಓಡಿಗು ದುಂಬು ದುಂಬು ಅರ್ತೀನಿ ಎಂಗುಲ್ ಪೋಪ ನಾನು ಹೊರ ಬರ್ತಾವ ಟಾಟಾ. ಪಾಪ ನಾಯಿ ನಮ್ಮ ಜೊತೆ ಬರ್ಲಿಕ್ಕೆ, ನಮ್ಮನ್ನು ಬಿಟ್ಟು ಬರ್ಲಿಕ್ಕೋಸ್ಕರ ನಿಂತಿದ್ದಾನೆ ನೋಡಿ, ಅಲ್ಲಿ ಸೈಡಲ್ಲಿ ನಿಂತಿದ್ದಾನೆ ಲಕ್ಕಿ. ಬೀಳ್ಕೊಡುಗೆ ಲಕ್ಕಿ ನಮ್ಮನ್ನು. ಕಕ್ಕಳು ಲಕ್ಕಿ ನನ್ನನ್ನುಂಟಲ್ಲ, ಲಕ್ಕಿ ನನ್ನನ್ನು ಅಲ್ಲಿ ತನಕ ಬಿಡ್ಲಿಕ್ಕೆ ಅಂದಿದ್ದಾನೆ. ನಾ ಇಲ್ಲಿ ಹಾ
ಬಾಗಿಲಕ್ ಬೇಗ
ಓ
ಇರ್ಲಿಲ್ಲ, ಕೊಯ್ದು ಬೇಡ, ನೀವು ಕೂತ್ಕೊಂತೀರಿ.
ಯಾವ್ದು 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 ಸೀತಾಫಲನ?
ಸೀತಾಫಲದ ಹಣ್ಣಾಗ್ಲಿಲ್ಲ,
ಅಯ್ಯೋ ಬೇಡಪ್ಪಳ, ಅದು ಅವರದು ಬೇರೆ ಮನೆಯವರದು, ಬೇರೆ ಮನೆಯವರದು.
ಅದು ಅವ್ರು ಊಟ ಮಾಡೋದು.
ಕೋಪ ಬೇಡ, ಸೀತಾಫಲಕ್ಕೋಸ್ಕರ ಕೋಪ. ಏ ಓಟ್ಸ್ ಬಿಸಾಡ್ಬೇಡ, ಅಷ್ಟು ಕೋಪ ಇರಬಾರ್ದು ಮಕ್ಕಳಿಗೆ. ಓಟ್ಸ್ ಬಿಸಾಡ್ಬೇಡ. ಇಡೀ ಇಡೀ ಬಾಟಲ್ ಸೀತಾಫಲ ನಾನು ನಿಂಗೆ ಬೇರೆ ಕಡೆಯಿಂದ ಕೊಡ್ತೇನೆ, ಬೇರೆ ಕೊಡುವ ಆಯ್ತು.
ಬೇಡ ನಂಗೀಗ ಬೇಕು.
ಅದನ್ನು ಕೊಯ್ಯುವ ಚುಕ್ಕಲ್ಲ ಅದು. ನೀನ್ ಚುಕ್ಕ ಅನ್ಕೊಂಡಿಯಾ? ಅದು ಸೀತಾಫಲ ಕಾಯಿ, ಗೊತ್ತಾಯ್ತಾ?
ನಂಗೆ ಬೇಕು.
ಅದು ಕಾಯಿ ನಿಂಗ್ ಬೇಕು ಎಂತದು ಆಯ್ತಾ? ಏ ಮಹನ್, ಮಹನ್ ಲಕ್ಕಿ ಉಂಟಲ್ಲ ಪಾಪ, ನಿಮ್ಮನ್ನು ಬಿಟ್ಟು ಬಂದಲ್ಲ, ಆಮೇಲೆ ನನ್ನನ್ನು ಕೂಡ ಬಿಡ್ಲಿಕ್ಕೆ ಬಂದ, ಅರ್ಧದಲ್ಲಿ ಸಿಕ್ಕಿದಲ್ಲ.
ಹ್ಮ್ ಹ್ಮ್
ನಾನು ಈಚೆ ಬರುವಾಗ ಪಾಪ ಮುಂದೆ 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 ಬರ್ತಾ ಇದ್ದಾನೆ.
ಹಾ
ಮತ್ತೆ ಟಾಟಾ ಲಕ್ಕಿ ಅಂತ ಹೇಳಿದೆ, ಕಣ್ಣಲ್ಲಿ ನೀರು ಬರ್ತದೆ ಒಂದು ಪಾಪ.
ಹಾ ಹಾ.
ಶ್ಯೆ, ಎಂತ ಒಂದು ನಾಯಿ ಇದನ್ನು ಬಿಡ್ತಾರೆ, ಮನುಷ್ಯರಿಗಿಂತ ಜಾಸ್ತಿ ನಾಯಿಗಳು ಪಾಪ. ಮಹನ್ ಲಕ್ಕಿಗೆ ಟಾಟ ಮಾಡಿದ್ಯಾ?
ಇಲ್ಲ.
ಹ? ಏನು ನಮ್ಮ ಪಾಪ ನಮ್ಮ ಲಕ್ಕಿಯ ಹಾಗೆ ಅಲ್ಲ ಇವ ಕೂಡ. ಅಯ್ಯೋ, ಅವನಿಗಿಂತ ಕೂಡ ಬುದ್ಧಿ ಉಂಟು ಅವನಿಗೆ, ಗೊತ್ತುಂಟ? ನಿನ್ಗಿಂತ ಬುದ್ಧಿ ಉಂಟು ಅವನಿಗೆ. ಮಹನ್, ಏ ಮಹನ್, ಮಹನ್ ಸೀತಾಫಲ ಮಹನ್, ಸೀತಾಫಲ ಕೋಪದ ಮಹನ್, ಇಲ್ಲಿ ನೋಡ.
ಅಮ್ಮ
ಇಕ ಡೋರ್ ಓಪನ್ ಆದ್ರೆ ಆಚೆ ಬದಿಗೆ ಬೀಳುವಿ.
ಕಾರಲ್ಲಿ ಇಷ್ಟು ಸೀಟ್ ಇರುವಾಗ ಇವ ನಿಂತು ನೋಡ್ತಿದ್ದ.
ಎಂತ ಮಗನ್ ತಗೊಂಡು ಕಾಣ್ತಿತ್ತು.
ಚುಚ್ಚಿದ ಕಾಲಿಗೆ.
ಎಂತದ ಚಪ್ಪಲಿದ್ದೊಳಗೆ
ಹೌದ ಮಗ, ಎಂತದ ಕೊಳಿಂಪೆಲ್ಲ ಮುಳ್ಳೇನಾದ್ರು
ಲಿಂಬೆ ಕಚ್ಚಿದಲ್ಲಿ. ಹಾ, ಎಂತದ ಒಂದು ಕಚಾರ್ಕ ಅಂತ.
ಚಕ್ಕ ಅಂತ ಚ
ಚಕ್ಕ ಚಕ್ಕ ಅದೆಂತ ಕಾರಣ?
ಅಲ್ಲ, ನಿಂಗೆ ಕೂತ್ರೇನು ಕಾಣುದು? ಈಗ ಹೊರಗಡೆ ಹಾಕ್ಬೇಡ ಮುಖ.
ಸರಿ, ಇಲ್ಲಿ ಅಲ್ಲ, ನಮ್ಮ ಮನೆ.
ಹಾ.
ನಮ್ಮ ಮನೆ ಇಲ್ಲಿ ಅಲ್ಲ ಮತ್ತೆ. ಅವ ನನ್ನ ಆಟ.
ಇದೀಗ ಎಲ್ಲಿ ಬಂತು ಗೊತ್ತುಂಟ ಪುಟ್ಟ?
ಕೋನಾಜಿ.
ಪೂವಪಣ್ಣನ ಅಂಗಡಿ ಸಿಗ್ತದೆ ನಮ್ಮದೊಂದು ನಮ್ಮದೊಂದು ಪೂವಪಣ್ಣ ಅಂತ ಒಬ್ಬರು ಅಜ್ಜ ಇದ್ದಾರೆ, ಅವರೊಂದು ಭಾರಿ ಹುಷಾರವರಿಗೆ ನಾನು ಯಾವತ್ತೂ ಸನ್ಮಾನ ಮಾಡಬೇಕು ಅಂತ ಅನ್ಕೊಂಡಿದ್ದೆ, ಅದು ದಾಟಿ ಆಯ್ತಲ್ಲ.
ಅಲ್ಲ, ಕೋನಾಜಿಗೆ ಬಂತು. ಅಲ್ಲ, ಕೋನಾಜಿಗೆ ಕೋನ. ನಮ್ಮ ಕೋನಾಜಿ.